Hi friends, welcome back to Kalavathi Kumar's kitchen. ಇವತ್ತು ನಾನು ಡ್ರೈ ಫ್ರೂಟ್ಸ್ ಲಡ್ಡು ನಮ್ಮ ಮನೇಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ನಾನು ಈ ಕಪ್ ಮೆಜರ್ಮೆಂಟಲ್ಲಿ ಕಾಲು ಕಪ್ ಆಗಷ್ಟು ನಾನು ಬಾದಾಮಿ ತೊಗೊಂಡಿದ್ದೀನಿ, ಕಾಲು ಕಪ್ ಆಗಷ್ಟು ನಾನು ಗೋಡಂಬಿ ತೊಗೊಂಡಿದ್ದೀನಿ, ಕಾಲು ಕಪ್ ಮಕಾನ್ ತೊಗೊಂಡಿದ್ದೀನಿ. ಈ ಇದರಲ್ಲಿ ಇದರಲ್ಲಿ ಕಾಲು ಕಪ್ ತೊಗೊಂಡು ಅರ್ಧ ಕಾಲು ಕಪ್ಪಲ್ಲಿ ಅರ್ಧ ಭಾಗ ಅಷ್ಟು ನಾನು ವಾಲ್ನಟ್ ತೊಗೊಂಡಿದ್ದೀನಿ ಮತ್ತು ಪಿಸ್ತಾ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ನನಗೆ ನಮಗೆ ಮಗಾಜಿ ಬೇಕಾಗುತ್ತೆ. ಒಂದು ಸ್ಪೂನ್ ನಾನು ಅಗಸೆ ಬೀಜ ಅಂತಾರೆ ಫ್ಲೆಕ್ಸ್ ಸೀಡ್ಸ್ ಅದು ತೊಗೊಂಡಿದ್ದೀನಿ. ಮತ್ತು ಒಂದು ಸ್ಪೂನ್ ಆಗಷ್ಟು ಸನ್ಫ್ಲವರ್ ಸೀಡ್ಸು ಮತ್ತು ಒಂದು ಸ್ಪೂನ್ ಆಗಷ್ಟು ಇದು ನಾನು ಪಂಪ್ಕಿನ್ ಸೀಡ್ಸ್ ತೊಗೊಂಡಿದ್ದೀನಿ. ಮತ್ತು ದ್ರಾಕ್ಷಿ ಬಂದು ಒಂದು ಅರ್ಧ ಕಪ್ ತಗೊ ಈ ಈ ಕಪ್ ಮೆಜರ್ಮೆಂಟಲ್ಲಿ ನಾನು ಅರ್ಧ ಕಪ್ ತೊಗೊಂಡಿದ್ದೀನಿ ದ್ರಾಕ್ಷಿ. ಮತ್ತು ಇದೊಂದು ಮುನ್ನೂರು ಗ್ರಾಮ್ ಆಗಷ್ಟು ನಾನು ಖರ್ಜೂರ ತೊಗೊಂಡಿದ್ದೀನಿ, ಅಂದರೆ ಸೀಡ್ಲೆಸ್ ಖರ್ಜೂರ ತೊಗೊಂಡಿದ್ದೀನಿ. ಸಾಫ್ಟ್ ಬರುತ್ತಲ್ಲ, ಮೆತ್ತಗಿರುತ್ತಲ್ಲ, ಆ ಥರ ಖರ್ಜೂರ ಸುಮಾರು ಒಂದು ಕಾಲು ಕೆ ಜಿ ಆಗಿದೆ ಇದೆ. ಮತ್ತು ಇದು ರೇಟೆಡ್ ನಾನು ಒಣ ಕೊಬ್ಬರಿ ತುರಿ ಹಿಂದೆ ಇದು ಕಪ್ಪಾಗ ಎಲ್ಲ ತೆಗೆದು ನಾನು ಗಾರ್ನಿಷಿಂಗ್ಗೆ ಒಣ ಕೊಬ್ಬರಿ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಗಸಗಸೆ, ಒಂದು ಸ್ಪೂನ್ ನಾನು ಎಳ್ಳು ಯೂಸ್ ಮಾಡ್ತಾಯಿದ್ದೀನಿ ಇದು ಗಸ್ ಗಾರ್ನಿಷಿಂಗ್ಗೆ. ಮತ್ತು ತುಪ್ಪ ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ನಾನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಡೆ ಅಥವಾ ಒಂದು ಬಾಣಲಿ ಇಟ್ಕೊಂಡು ನಾವು ಇದೆಲ್ಲ ಹುರ್ಕೊಬೇಕಾಗತ್ತೆ. ಗೋಡಂಬಿ ಸಾರಿ ಬಾದಾಮಿ, ಗೋಡಂಬಿ, ಇನ್ನು ಸ್ವಲ್ಪ ನಾವು ಪಿಸ್ತಾ ಮತ್ತು ವಾಲ್ನಟ್ನ ಇಷ್ಟು ನಾವು ಸ್ವಲ್ಪ ಹುರ್ಕೊಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಒಂದೊಂದೇ ಒಂದೊಂದೇ ಹುರ್ಕೊಳ್ಳೋಣ. ಆದಷ್ಟು ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಆದಷ್ಟು ಒಂದು ಬಟ್ಟೆನಲ್ಲಿ ನೀಟಾಗಿ ಅದು ಮೇಲೆ ಡಸ್ಟ್ ಭಾಗ ಎಲ್ಲ ಇರ್ತದೆ, ಸ್ವಲ್ಪ ಒರೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ನಾವು ನೀರಲ್ಲಿ ಹಾಕಿ ವಾಶ್ ಮಾಡಿ ಸ್ವಲ್ಪ ಒದ್ದೆ ಬಟ್ಟೆನೆಲ್ಲ ಡ್ರೈ ಬಟ್ಟೆನೆಲ್ಲ ಸ್ವಲ್ಪ ಇದು ಒರೆಸ್ಕೊಂಡು ಮೇಲೆ ಬೇಕಾದ್ರೆ ಆಮೇಲೂ ಯೂಸ್ ಮಾಡ್ಕೊಬೋದು. ಡೈರೆಕ್ಟಾಗಿ ಯಾವತ್ತಷ್ಟು ಡ್ರೈ ಫ್ರೂಟ್ಸ್ನ ನೀವು ಅಂಗಡಿಯಿಂದ ತಂದಮೇಲೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಫ್ರೆಂಡ್ಸ್, ಇಷ್ಟು ನಾವು ಹುರ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ನಾವು ಒಂದು ಪ್ಲೇಟ್ಗೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀವು ಇದನ್ನು ಆರಕ್ಕೆ ಬಿಡೋಣ, ಇದು ಸ್ವಲ್ಪ ಆರ್ಕೊತಾ ಇರಲಿ. ನೋಡಿ, ಪಿಸ್ತಾ, ಗೋಡಂಬಿ ಮತ್ತು ನಾವು ಬಾದಾಮಿ ಹುರ್ಕೊಂಡ್ಮೇಲೆ ನಾವು ಮಕಾಜು ಮತ್ತು ಪಂಪ್ಕಿನ್ ಸೀಡ್ಸು ಮತ್ತು ಅಗಸೆ ಬೀಜ ಮತ್ತು ಸನ್ಫ್ಲವರ್ ಸೀಡ್ಸು ಇಷ್ಟು ನಾವು ಹುರ್ಕೊಬೇಕಾಗತ್ತೆ. ಮತ್ತು ಮಕಾನ್ ಬರುತ್ತಲ್ಲ, ಇಷ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆದಷ್ಟು ಮಕ್ಕಳಿಗೆ ಈ ಥರ ಲಡ್ಡು, ಹೆಲ್ತಿ ಲಡ್ಡು ಇದು ಲಂಚ್ ಬಾಕ್ಸ್ಗೆಲ್ಲ ಆರಾಮಾಗಿ ಡೈಲಿ ಒಂದನ್ನು ನಾವು ಕೊಡ್ಬೋದು. ನೋಡಿ, ಫ್ಲೆಕ್ಸ್ ಸೀಡ್ಸ್ ಎಲ್ಲ ಸ್ವಲ್ಪ ಈ ಥರ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ನೋಡಿ, ಈ ಥರ ಚಟ್ಪಟ್ ಸೌಂಡು ಬರಬೇಕಾಗತ್ತೆ.
ನೋಡಿ ಫ್ರೆಂಡ್ಸ್, ಆಗಿದೆ ಇದು. ಪಂಪ್ಕಿನ್ ಸೀಡ್ಸು ಮತ್ತು ಮೆ ಮಗಜು ಮತ್ತು ಲೋಟಸ್ ಸೀಡ್ಸು, ಈ ನಾಲ್ಕು ಥರ ಸೀಡ್ಸು ನಾನು ಹುರಿದಿದ್ದಾಗಿದೆ. ನೋಡಿ, ಇದನ್ನು ಸ್ವಲ್ಪ ನಾನು ಆರಕ್ಕೆ ಇಟ್ಕೊಂಡ್ಬಿಡ್ತೀನಿ. ನಾವು ಸ್ವಲ್ಪ ನುಣ್ಣಗೆ ಬೇಡ, ಸ್ವಲ್ಪ ಮಿಕ್ಸಿಗೆ ಹಾಕ್ಬೇಕಾಗತ್ತೆ. ಅದರಿಂದ ಸ್ವಲ್ಪ ನಾವು ಆರಕ್ಕೆ ಬಿಟ್ಬಿಡೋಣ. ಫ್ರೆಂಡ್ಸ್, ಕಂಪ್ಲೀಟಾಗಿ ಕೂಲಾಗಿದೆ. ಇವಾಗ ನಾವೊಂದು ಜಾರ್ ಯಾವ್ದಿರ್ತದೆ ಆ ಜಾರಿಗೆ ಸೇರಿಸ್ಕೊಂಬಿಡೋಣ. ತುಂಬ ನುಣ್ಣಗೆ ಬೇಡ, ಸ್ವಲ್ಪ ನಾವು ಬಾಯಿಗೆ ಸಿಗೋ ಥರ ಸ್ವಲ್ಪ ರಫಾಗೆ ನಾವು ಮಿಕ್ಸಿ ಮಾಡ್ಕೊಬೇಕಾಗತ್ತೆ ಡ್ರೈ ಫ್ರೂಟ್ಸು. ಫ್ರೆಂಡ್ಸ್, ಪೌಡ್ರ್ ಆಗಿದೆ. ಇನ್ನೂ ನೀವು ಸ್ವಲ್ಪ ತರಿ ತರಿ ಹಾಕೊಬೋದು. ಸ್ವಲ್ಪ ನಾನು ಇನ್ನೂ ಸ್ವಲ್ಪ ನುಣ್ಣಗೆ ಮಾಡ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ನೀವು ತರಿ ತರಿಯಾಗಿ ಹಾಕ್ಕೊಳ್ಳಿ. ನೀವು ಬೇಕು ಅಂದರೆ ನೀವು ಕಟ್ ಮಾಡಿನೂ ಹಾಕ್ಕೊಬೋದು, ತೊಂದರೆ ಇಲ್ಲ. ಇವಾಗ ನಾನಿದು ಹುರಿದಿರ್ತೀನಲ್ಲ ಆ ಬಾಣಲಿನೆಲ್ಲ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಹುರ್ಕೊಬೇಕಾಗುತ್ತೆ. ಅದರಿಂದ ನಾನು ಇದೇ ಬಾಣಲಿಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದೇ ಬ ಜಾರಿಗೆ ನಾನು ಇವಾಗ ಖರ್ಜೂರ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ನಾವು ತುಪ್ಪದಲ್ಲಿ ಹುರ್ಕೊಬೇಕಾಗುತ್ತೆ. ಸ್ವಲ್ಪ ಮಿಕ್ಸಿಗೆ ಹಾಕೋಣ. ಇದು ಸಕ್ಕರೆ ಬೆಲ್ಲ ಇಲ್ದಿರೇ ಆರಾಮಾಗಿ ನಾವು ಉಂಡೆ ಮಾಡ್ಕೊಬೋದು. ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ನೋಡಿ, ಇಷ್ಟು ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ನಾವು ತುಪ್ಪದಲ್ಲಿ ಹುರ್ಕೊಬೇಕಾಗತ್ತೆ. ಇದೊಂದು ಬಟ್ಲಿಗೆ ಸೇರಿಸ್ಕೊಳ್ಳೋಣ ನಾವೀಗ. ನೋಡಿ ಫ್ರೆಂಡ್ಸ್, ಖರ್ಜೂರ ರೆಡಿಯಾಗಿದೆ. ಇದು ನಾನು ಒಂದು ಬಟ್ಲಿಗೆ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದು ಪುಡಿ ಹಾಕಿದ್ದೀನಲ್ಲ, ಇದು ಸ್ವಲ್ಪ ತುಪ್ಪದಲ್ಲಿ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ನೀವು ಬೇಕು ಅಂದರೆ ಉರಿಯೋ ಹೊತ್ತಿನಾಗೆ ನೀವು ತುಪ್ಪ ಹಾಕ್ಕೊಂಡು ಹುರ್ಕೊಬೋದು. ನಾನೀಗ ತುಪ್ಪ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ತುಪ್ಪ ನಿಮ್ಮ ಇಷ್ಟ, ನೀವು ಎಷ್ಟು ಬಳಸ್ತೀರೋ ಅದ್ರ ಮೇಲೆ ಡಿಪೆಂಡು. ನಾನೊಂದು ಎರಡು ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತುಪ್ಪದಲ್ಲೇ ನಾನು ಇದನ್ನು ಹುರ್ಕೊತೀನಿ. ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ತುಪ್ಪ ಎಲ್ಲ ನೀಟಾಗಿ ಪೌಡ್ರ್ ಜೊತೆ ಸ್ವಲ್ಪ ಮಿಕ್ಸ್ ಆದರೆ ಸಾಕಾಗುತ್ತೆ ನಮಗೆ. ಇದನ್ನೊಂದು ಪ್ಲೇಟ್ಗೆ ಸೇರಿಸ್ಕೊಂಬಿಡೋಣ. ರೆಡಿಯಾಗಿದೆ. ಇವಾಗ ಇದನ್ನು ನಾವು ಒಂದು ಪ್ಲೇಟ್ಗೆ ಸೇರಿಸ್ಕೊಂಬಿಡೋಣ, ಸ್ವಲ್ಪ ಆರಲಿ. ಇವಾಗ ಇದಕ್ಕೆ ಇನ್ನೊಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ನಾವು ಫಸ್ಟು ದ್ರಾಕ್ಷಿನ ಹುರ್ಕೊಳ್ಳೋಣ.
ಸ್ವಲ್ಪ ದ್ರಾಕ್ಷಿ ಹುರ್ಕೊಂಡು ನೆಕ್ಸ್ಟು ಖರ್ಜೂರನ ಸ್ವಲ್ಪ ತುಪ್ಪದಲ್ಲೇ ನಾವು ಹುರ್ಕೊಬೇಕಾಗತ್ತೆ. ಸ್ವಲ್ಪ ಖರ್ಜೂರ ತುಪ್ಪದಲ್ಲಿ ಫ್ರೈ ಆದ ತಕ್ಷಣ ನಾವು ಖರ್ಜೂರ ಸೇರಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಹುರ್ಕೊಬೇಕಾಗತ್ತೆ. ತುಪ್ಪದಲ್ಲಿ ಫ್ರೈ ಆದಷ್ಟು ಆದಷ್ಟು ದ್ರಾಕ್ಷಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಿಕ್ಸಿಗೆ ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಅದರಿಂದ ನಾನು ಫಸ್ಟು ಫ್ರೈ ಮಾಡಿಕೊಂಡು ನೋಡಿ ಮೀಡಿಯಮ್ ಫ್ಲೇಮಲ್ಲೇ ಇಷ್ಟು ಫ್ರೈ ಮಾಡಿಕೊಂಡ್ರೆ ನಮಗೆ ಸಾಕು. ಇವಾಗ ಇದನ್ನು ಒಂದು ಸೈಡ್ಗೆ ಎಳ್ಕೊಂಡು ಆಗಿದೆ, ಇಷ್ಟಾದರೆ ಸಾಕು. ಇವಾಗ ನಾನು ಖರ್ಜೂರ ಖರ್ಜೂರನ ಚೆನ್ನಾಗಿ ನಾನು ತುಪ್ಪದಲ್ಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ದ್ರಾಕ್ಷಿ ಜೊತೆನೆ ಸ್ವಲ್ಪ ನಾವು ಮಿಕ್ಸಪ್ ಮಾಡ್ಕೊಳ್ಳೋಣ ನೀಟಾಗಿ. ನೋಡಿ ನೀಟಾಗಿ ಇಷ್ಟು ಹುರ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸಪ್ ಆಗಿದೆ ನೋಡಿ. ದ್ರಾಕ್ಷಿ ಎಲ್ಲ ಖರ್ಜೂರದ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ತುಪ್ಪ ಚೆನ್ನಾಗಿ ಫ್ರೈ ಆಗಿ ಅದಕ್ಕೆ ನಾವು ತಗೊಂಡ್ರೆ ಸಾಕಾಗುತ್ತೆ. ಇವಾಗ ನಾವು ಹುರಿದಿಟ್ಟಿದ್ದೀರಲ್ಲ ಅದು ಪುಡಿ ಸೇರಿಸ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಬಿಡೋಣ ನಾವು. ಇದು ಚೆನ್ನಾಗಿ ನಾವು ಖರ್ಜೂರ ಇರುತ್ತಲ್ಲ, ಖರ್ಜೂರದಲ್ಲೇ ಚೆನ್ನಾಗಿ ನಾವು ಈ ಥರ ಮಿಕ್ಸ್ ಮಾಡ್ಕೊಡ್ಬೇಕಾಗತ್ತೆ. ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಸ್ವಲ್ಪ ಇದನ್ನು ನಾವು ಆರಕ್ಕೆ ಬಿಡೋಣ. ನೀವು ಬೇಕು ಅಂದರೆ ಈ ಸಮಯದಲ್ಲಿ ಕೊಬ್ಬರಿ ಮತ್ತು ಎಳ್ಳು ಗಸಗಸೆನ ನೀವು ಸೇರಿಸ್ಕೊಬೋದು, ತೊಂದರೆ ಇಲ್ಲ, ನಿಮ್ಮ ಆಪ್ಷನ್ನು. ಸ್ವಲ್ಪ ಇದನ್ನು ನಾವು ಆರಕ್ಕೆ ಬಿಟ್ಬಿಡೋಣ. ಈಗ ಬಿಸಿ ಇರೋದ್ರಿಂದ ಕೈಯಲ್ಲೇ ನಾವು ಉಂಡೆ ಕಟ್ಕೊಳ್ಳೋಣ. ಕಂಪ್ಲೀಟಾಗಿ ಕೂಲಾಗಿದೆ. ನಾವು ಖರ್ಜೂರ ಮತ್ತು ದ್ರಾಕ್ಷಿ ತುಪ್ಪದಲ್ಲಿ ಹುರ್ಕೊಂಡು ಮತ್ತು ಡ್ರೈ ಫ್ರೂಟ್ಸ್ ಪೌಡರ್ ಇತ್ತಲ್ಲ ಅದೆಲ್ಲ ನಾನು ಮಿಕ್ಸ್ ಮಾಡಿ ಸ್ವಲ್ಪ ಆರಕ್ಕೆ ಬಿಟ್ಟಿದೆ ನೋಡಿ. ಇವಾಗ ನೀಟಾಗಿ ನಾವು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಉಂಡೆ ಕಟ್ಕೊಬೇಕಾಗುತ್ತೆ. ನಿಮ್ಗೆ ಸೈಜ್ ಎಷ್ಟು ಬೇಕೋ ಅಷ್ಟು ಉಂಡೆನ ಕಟ್ಕೊಬೋದು. ಇಲ್ಲ ನೀವು ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ಒಂದು ಶೇಪಲ್ಲಿ ಒಂದು ಬರ್ಫಿ ಥರನ ನೀವು ಮಾಡ್ಕೊಬೋದು. ನೀವು ಇನ್ನೂ ಚಿಕ್ಕದು ಬೇಕಾದರೆ ನೀವು ಇನ್ನೂ ಚಿಕ್ಕದು ಕಟ್ಕೊಬೋದು, ಏನು ತೊಂದರೆ ಇಲ್ಲ. ನೋಡಿ ಮಕ್ಕಳಿಗೆ ಮತ್ತು ಬಾಕ್ಸ್ಗೆ, ಲಂಚ್ ಬಾಕ್ಸ್ಗೆ ಆರಾಮಾಗಿ ವಯಸ್ಸಾದವ್ರಿಗೆ ಎಲ್ಲರಿಗೂ ಒಳ್ಳೆ ಒಂದು ಡೈಲಿ ಒಂದೊಂದು ಉಂಡೆ ತಿಂದರೆ ತುಂಬ ಒಳ್ಳೆಯದು. ನಾನೀಗ ಉಂಡೆ ಕಟ್ಕೊತೀನಿ. ನಿಮ್ಮ ಸೈಜ್ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಕಟ್ಕೊಳ್ಳಿ. ಸಕ್ಕರೆ ಬೆಲ್ಲ ಏನೂ ಹಾಕೋಷ್ಟಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಹೆಲ್ತಿ ಲಡ್ಡು ಇದು. ಇವಾಗ ನಾನು ಇದೆಲ್ಲ ಕಟ್ಕೊತೀನಿ. ಈಗ ಫ್ರೆಂಡ್ಸ್ ಒಂದು ನಾಲ್ಕು ಐದು ಉಂಡೆ ನಾನು ಮಾಡಿದ್ದೀನಿ. ಇವಾಗ ನಾವು ಇದಕ್ಕೆ ನಾನು ಒಣಕೊಬ್ಬರಿ ಮತ್ತು ಗಸಗಸೆ ಎಳ್ಳು ತೊಗೊಂಡಿದ್ದೀನಿ ಅನ್ನಲ್ಲ, ಇದನ್ನು ನಾನು ಗಾರ್ನಿಷಿಂಗ್ ಮಾಡ್ತೀನಿ. ಈಗ ಈ ಥರ ತೆಳ್ಳಗೆ ಹಾಕ್ಕೊಂಬಿಟ್ಟು ನಾವು ನೀವು ಬೇಕು ಅಂದರೆ ಅದ್ರೊಳಗಡೆನೂ ಹಾಕ್ಬೋದು. ನಾನು ಹುರಿದಿರೋ ಗಸಗಸೆ ತೊಗೊಂಡಿರೋದ್ರಿಂದ ನೋಡಿ ಈ ಥರ ಮಾಡಿಕೊಂಡು ರೋಲ್ ಮಾಡ್ಕೊಬೇಕಾಗತ್ತೆ, ಇನ್ನೇನಿಲ್ಲ ಫ್ರೆಂಡ್ಸ್. ನೋಡಿ ಗಸಗಸೆ ಎಲ್ಲ ನೀಟಾಗಿ ನೋಡಿ ಈ ಥರ ಪ್ರೆಸ್ ಮಾಡಿದ್ರೆ ನೀಟಾಗಿ ನಮಗೆ ಎಳ್ಳು ಅದೆಲ್ಲ ನೀಟಾಗಿ ಮೆತ್ಕೊಳುತ್ತೆ ನೋಡಿ. ಇಷ್ಟಾದರೆ ಸಾಕಾಗುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಪ್ರೆಸ್ ಮಾಡಿಕೊಂಡು ಜಾಸ್ತಿ ಮಾಡಿಕೊಂಡು ಇಟ್ಕೊಂಬೋದು ನೋಡಿ. ಇಲ್ಲ ನೀವು ಉಂಡೆ ಕಲಸೋ ಹೊತ್ನಾಗ ನೀವು ಮಿಕ್ಸ್ ಮಾಡ್ಕೊಂಬೋದು, ನಮ್ಗೆ ಇಷ್ಟ ಇಲ್ಲ ಅಂದರೆ. ಈ ಥರ ನೀವು ಸೈಡಲ್ಲಿ ಮೇಲೆಲ್ಲ ಚೆನ್ನಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಗಸಗಸೆ ಎಳ್ಳು ಮತ್ತು ಕೊಬ್ಬರಿ ಮೇಲೆ ನೋಡಿ ಒಂದೊಂದು ಸಿಗ್ತಾ ಇರುತ್ತೆ. ಇಷ್ಟು ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಅದರಿಂದ ನಾನು ಸಪ್ರೇಟಾಗಿ ಅದು ಇಟ್ಕೊಂಡಿದ್ದೆ ಕೊಬ್ಬರಿ ಎಳ್ಳು ಗಸಗಸೆ. ನಾನು ಇದೆಲ್ಲ ಉಂಡೆಗಳೀಗ ನಾನು ಮಾಡ್ಕೊತೀನಿ. ಈಗ ನೋಡಿ friends, healthy dry fruits laddu ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಆ ಗಸಗಸೆ ಒಣ ಕೊಬ್ಬರಿ ಎಳ್ಳು ಮೇಲ್ಗಡೆ ಗಾರ್ನಿಷ್ ಹಾಕೋದ್ರಿಂದ ತುಂಬದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಏಜ್ನವರು ತಿನ್ಬೋದು. ನೀವು ಒಂದ್ಸತಿ ಟ್ರೈ ಮಾಡಿ. Thank you. ನಿಮ್ಗೆ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.